ಹೌದು, ನಮ್ಮ ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ. ನಮಗೆ ಮಾಡೋ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಯಾಕ್ಲೆ ನಿನ್ನವ್ವನ್ ಲೈನ್ ಆದ್ರೂ ಹೊಡಿತೀನಿ, ಲವ್ ಆದ್ರೂ ಮಾಡ್ತೀನಿ, ಪಾರ್ಕ್ ಆದ್ರೂ ಸುತ್ತೀನಿ, ಸಿನಿಮಾಕ್ಕಾದ್ರೂ ಹೋಗ್ತೀನಿ, ನಿಂಗೇನ್ ಚಿಂತಿಲ್ಲೇ? ಯಾಕ್ಲೆ ನಿನ್ನವ್ವನ್.
ಕುಂಟೆಬಿಲ್ಲೆ ಶೆಟ್ರನ್ನ ಸಿಹಿ ಸುದ್ದಿ ಹಂಚೋಕೆ ಬಾ, ಶೆಡ್ಗೆ ಬಾ ಅಂತ ನಾವು ಕರಿಬೇಕು. ಏನ್ರಿ ಕುಂಟೆಬಿಲ್ಲೆ ಶೆಟ್ರೆ, ಶೆಡ್ಗೆ ಬರ್ತೀರಾ? ಈಗ ಸಿಹಿ ಹಂಚನ ಇಡೀ ರಾಜ್ಯಕ್ಕೆ? ಅದೇನ್ ಪತ್ರಕರ್ತರಪ್ಪ ನೀವೆಲ್ಲ? ಸರಿ ಆಯ್ತು, ಇವಾಗ ನಿಮ್ಮ ನಿಮ್ಮದೇ ತರದ ಇನ್ನೊಂದು ಮಾಧ್ಯಮದ ಸುದ್ದಿ ನಿರೂಪಕಿ ಈಗ ಎಸ್ಕೇಪ್. ಕಾರಣ ಏನು ಅಂತ ನಾನು ಹೇಳ್ಬೇಕಾಗಿಲ್ವಲ್ಲ, ನಿಮ್ಗೆ ಗೊತ್ತಲ್ವಾ? ಬನ್ನಿ ಕುಂಟೆಬಿಲ್ಲೆ ಆಡೋಣ, ಶೆಡ್ಗೆ ಹೋಗೋಣ ಬರ್ರಿ. ಶೆಟ್ರೆ, ನಮ್ಗೇನು ಮಾಡಕ್ ಕೆಲಸ ಇಲ್ಲ, ಬಾ ಶೆಡ್ಗೆ ಬಾ, ಈಗ ಬರ್ತೀರಾ? ಈ ತರದೊಂದು ಹಗರಣ ಆಗಿದೆ. ಮಾಧ್ಯಮದ ಬೇವರ್ಸಿಗಳು ರೋಲ್ ಕಾಲ್ ಮಾಡಕ್ ಹೋಗಿದ್ದಾರೆ, ಮಾಧ್ಯಮದ ಬಿಕನಾಸಿಗಳು ಹನಿ ಟ್ರ್ಯಾಪ್ ಮಾಡಕ್ ಹೋಗಿದ್ದಾರೆ. ನಾವು ಮಾಧ್ಯಮದವರಾಗಿ ತಲೆ ತಗ್ಗಿಸ್ತಾ ಇದ್ದೀವಿ. ನಾವು ಮಾಧ್ಯಮದವರಾಗಿ ಒಂದು ಮಾಧ್ಯಮ ಕ್ಷೇತ್ರದವ್ರು ಹಿಂಗ್ ಮಾಡ್ಬಿಟ್ರಲ್ಲ ಅಂತ ನಮಗೆ ನಾಚಿಕೆ ಆಗ್ತಾ ಇದೆ. ಅಳ್ರು, ಏನೇನೂ ಸಂಬಂಧ ಇಲ್ಲದೆ ಇರುವಂತ ಪವಿತ್ರ ಗೌಡನ್ ತಮ್ಮನ್ನ ಹಿಡ್ಕೊಂಡು ನೀವು ಜಂಜಾಟ ಆಡ್ದವ್ರು ಈಗ ನಿಮ್ಮದೇ ಮಾಧ್ಯಮದ ಸಂಬಂಧ ಇರೋರು ಈ ಆರೋಪದಲ್ಲಿ ಸಿಕ್ಕಿದ್ದಾರೆ. ಕುಂಟೆಬಿಲ್ಲೆ ಆಡ್ರು ಆಗಲ್ವೇನ್ರು, ತಾಕತ್ತಿಲ್ವೇನ್ರು? ಏನ್ರಲ್ಲ, ಮಾನ ಮರ್ಯಾದೆ ಬಿಟ್ಟು ತಿನ್ನೋದಿಷ್ಟ ಅನ್ನಕ್ಕೆ ಪಿಂತನ ಮಾಡಲು ಹೋಗಿ ಸಿಕ್ಕಿ ಬಿದ್ದಂತಹ ಮಾಧ್ಯಮದ ಮುಖೇಡಿಗಳು, ತಲೆ ಹಿಡುಕ್ತನ ಮಾಡಲು ಹೋಗಿ ಸಿಕ್ಕಿ ಬಿದ್ದಂತಹ ಮಾಧ್ಯಮದ ಮುಖೇಡಿಗಳು. ಹೇಳ್ರು, ಅನೌನ್ಸ್ ಮಾಡ್ರು. ಏ ಅಜಯ್, ಜೋರ ಕಿರ್ಚ್ಕೋಬೇಕು. ಈಗ ಶುರುವಾಯ್ತಾ ಇದೆ ನೋಡಿ ನ್ಯೂಸ್ ಸುದ್ದಿ, ಇಡೀ ರಾಜ್ಯಕ್ಕೆ ಸುದ್ದಿ, ಸಿಹಿ ಸುದ್ದಿಯನ್ನು ಅನ್ಸಂತಹ ದಿವ್ಯ ವಸಂತ ಒಂದು ಟೀಮ್ ಅರೆಸ್ಟ್. ಜೋರಾಗಿ ಮಾತಾಡ, ತಾಕತ್ತಿಲ್ವೇನೋ? ನರ ಕಿತ್ತಾಕಬೇಕು ಕೆಳಗಿಂದ ಮ್ಯಾಲವರೆಗೂ. ಆಗಲ್ಲ ನಿನ್ ಕೈನಲ್ಲಿ, ಯಾಕೆ ನಾಚಿಕೆ. ರಂಗಣ ಮಂಗಣ ನೀನ್ ಮಾತಾಡ್ತೀಯ ಯಾವಾಗ್ಲೇ? ಹಾಕ್ಬಿಡ್ಬೇಕು ಕಾಪಾಳಕ್ಕೆ, ಗುದ್ಬಿಡ್ಬೇಕು ಮಖಕ್ಕೆ ಅಂತೀಯಲ್ಲೋ ಯಪ್ಪ, ಏನ್ ರಂಗಣ್ಣೋ ನೀನು? ಈಗ ಮಾತಾಡು. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಬಿ ಟಿವಿಯ ಸುದ್ದಿ ನಿರೂಪಕಿ, ಇಡೀ ರಾಜ್ಯಕ್ಕೆ ಸಿಹಿ ಸಿಹಿ ಸುದ್ದಿ ಹಂಚಿದಂತಹ ದಿವ್ಯಾ ವಸಂತ ಎಸ್ಕೇಪ್. ಈಗ ಕುಂಟೆಬಿಲ್ಲೆ ಶೆಟ್ರನ್ನ ಸಿಹಿ ಸುದ್ದಿ ಹಂಚೋಕೆ ಬಾ, ಶೆಡ್ಗೆ ಬಾ ಅಂತ ನಾವು ಕರಿಬೇಕು. ಏನ್ರಿ ಕುಂಟೆಬಿಲ್ಲೆ ಶೆಟ್ರೆ, ಶೆಡ್ಗೆ ಬರ್ತೀರಾ? ಈಗ ಸಿಹಿ ಹಂಚನ ಇಡೀ ರಾಜ್ಯಕ್ಕೆ? ಈಗ ಆಡಲ್ವಾ ಕುಂಟೆಬಿಲ್ಲೆ? ಅಲ್ಲ, ನಿಮ್ಗೇನ್ ಸ್ವಲ್ಪನಾದ್ರೂ ನಾಚಿಕೆ ಗಿಚ್ಕೆ ಇಲ್ವೇನಪ್ಪ ನಿಮ್ಗೆ ಶೆಟ್ರೆ? ಅಲ್ಲಿ ಕೊಲೆ ಆಗಿದೆ ಒಂದು, ಮತ್ತೆ ಆ ಕೊಲೆಯ ಸಂತ್ರಸ್ತರು ಈಗ ಆ ನೋವಿನಲ್ಲಿ ಮುಳುಗಿದ್ದಾರೆ. ಸಂಬಂಧ ಇಲ್ಲದೆ ಇರುವಂತಹ ಈ ಈ ಪ್ರಕರಣಕ್ಕೆ ಸಂಬಂಧನೇ ಇಲ್ಲದೆ ಇರುವಂತಹ ಪವಿತ್ರ ಗೌಡನ ತಮ್ಮ ಅಂಗಡಿಗೆ ಹೋಗಿ ಬಂದ್ರೆ ಅವನ್ ಹಿಡ್ಕೊಂಡು ನೀವು ಕುಂಟೆ ಬಿಲ್ಲೆ ಆಡನ್ ಬಾ ಅಂತ ಇದನ್ನೊಂದು ಟ್ರೋಲ್ ಮಾಡ್ಕೊಂಡು ನಗಾಡ್ಕೊಂಡು ಕೆತೆ ಮಾಡ್ಕೊಂಡು ನೀವೇ ಅದನ್ನ ಶೇರ್ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದೀರಾ. ಅಂದ್ರೆ ನಿಮಗೆ ಕೊಲೆಯ ಗಾಂಭೀರ್ಯತೆ, ಆ ಸಂತ್ರಸ್ತರ ನೋವು, ಮತ್ತೆ ಆ ಅಮಾಯಕನನ್ನು ನೀವು ಛೇಡಿಸಿದ್ ಈ ಪ್ರಜ್ಞೆ ನಿಮ್ಗಿಲ್ಲ ಅಂತಂದ್ರೆ ಏನ್ ಸ್ವಾಮಿ ನೀವು? ಆ ಅದೇನ್ ಪತ್ರಕರ್ತರಪ್ಪ ನೀವೆಲ್ಲ? ಸರಿ ಆಯ್ತು, ಇವಾಗ ನಿಮ್ಮ ನಿಮ್ಮದೇ ತರದ ಇನ್ನೊಂದು ಮಾಧ್ಯಮದ ಸುದ್ದಿ ನಿರೂಪಕಿ ಈಗ ಎಸ್ಕೇಪ್. ಕಾರಣ ಏನು ಅಂತ ನಾನು ಹೇಳ್ಬೇಕಾಗಿಲ್ವಲ್ಲ, ನಿಮ್ಗೆ ಗೊತ್ತಲ್ವಾ? ಬನ್ನಿ ಕುಂಟೆ ಬಿಲ್ಲಾಡೋಣ, ಶೆಡ್ಗೆ ಹೋಗೋಣ ಬರ್ರಿ. ಶೆಟ್ರೆ, ನಮ್ಗೇನು ಮಾಡಕ್ ಕೆಲಸ ಇಲ್ಲ, ಬಾ ಶೆಡ್ಗೆ ಬಾ, ಈಗ ಬರ್ತೀರಾ? ಸೊ ಸ್ನೇಹಿತರೆ, ಈ ಶೆಡ್ಗೆ ಶೆಟ್ರನ್ನ ಕರೆಯೋದ್ ಬೇಡ, ವಿಚಾರಕ್ಕೆ ಹೋಗಿ. ಈ ದಿವ್ಯಾ ವಸಂತ ಪಾಪ ಒಬ್ಬ ಹೆಣ್ಮಗಳ ಮೇಲೆ ಆರೋಪ ಬಂತು. ಆರೋಪ ಬಂದ ತಕ್ಷಣನೇ ಆಕೆ ಅಪರಾಧಿ ಅಂತ ನಾನು ಹೇಳಲ್ಲಪ್ಪ. ನಾನು ಈ ಈ ಮಾಧ್ಯಮದವ್ರ ತರ ನಾನೇ ಜಡ್ಜ್ ಆಗ್ಬಿಟ್ಟು ನಾನೇ ಲಾಯರ್ ಆಗ್ಬಿಟ್ಟು ಜಡ್ಜ್ಮೆಂಟ್ ಬರ್ಬಿಟ್ಟು ದಿವ್ಯ ವಸಂತ ಅಪರಾಧಿ, ದಿವ್ಯ ವಸಂತ ಅವ್ರು ವಸೂಲಿ ಮಾಡಿದಾಳೆ, ದಿವ್ಯ ವಸಂತ ಹಿಂಗ್ ಮಾಡಿದ್ಲು. ನಾನು ನಾನೇನು ಹೇಳ್ತೀನಿ ಅಂತಂದ್ರೆ, ದಿವ್ಯಾ ವಸಂತ ಮೇಲೆ ಇಡೀ ರಾಜ್ಯಕ್ಕೆ ಸಿಹಿ ಸುದ್ದಿಯನ್ನ ಹಂಚಿದಂತಹ ದಿವ್ಯಾ ವಸಂತ, ದಿವ್ಯಾ ವಸಂತ ತನ್ನ ಮೇಲೆ ಆರೋಪ ಬಂದಾಗ ಅದನ್ನ ಖಡಕ್ಕಾಗಿ ಎದುರಿಸಿದ ರೀತಿ ನನಗೆ ಖುಷಿ ಆಯ್ತು. ಒಂದು ಹಾಡು ಬರ್ದಿದ್ರು, ಏನ್ಲೇ ನಿಮ್ಮ ಏನ್ಲೇ ನಿಮ್ಮ ಅಂತ ಹಾಡು ಬರ್ದಿದ್ಲು ದಿವ್ಯಾ ವಸಂತ. ಸ್ನೇಹಿತರೆ, ನೀವು ಕೇಳಬೇಕು, ಅದು ಸಖತ್ ಮಜವಾಗಿದೆ. ಆ ನಮ್ಮ ಏನೋ ಇದರ ಸಂಕಲನಕಾರರು ಅದನ್ನು ಇದಕ್ಕೆ ಸೇರಿಸಿ ನಿಮಗೂ ತೋರಿಸ್ತಾರೆ, ನೋಡ್ಕೊಂಬಿಡಿ ಒಂದ್ಸಾರಿ ನೀವು ಅದನ್ನು.
ನಾನು ನಿಮ್ಮ ದಿವ್ಯಾ ವಸಂತ. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಯಾಕ್ಲೆ ನಿನ್ನವ್ವನ್ ಲೈನ್ ಆದ್ರೂ ಹೊಡಿತೀನಿ, ಲವ್ ಆದ್ರೂ ಮಾಡ್ತೀನಿ, ಪಾರ್ಕ್ ಆದ್ರೂ ಸುತ್ತೀನಿ, ಸಿನಿಮಾಕ್ಕಾದ್ರೂ ಹೋಗ್ತೀನಿ, ನಿಂಗೇನ್ ಚಿಂತಿಲ್ಲೇ? ಯಾಕ್ಲೆ ನಿನ್ನವ್ವನ್?
ಆ ಏನ್ಲೇ ನಿಮ್ಮ ಅವನ್ ಏನ್ಲೇ ನಿಮ್ಮ ಅವನ್ ಅಂತ ದಿವ್ಯಾ ವಸಂತ ಒಳ್ಳೆ ರ್ಯಾಪ್ ಸಾಂಗ್ ಮಾಡಿದ್ರು. ರ್ಯಾಪರ್, ಒಳ್ಳೆ ರ್ಯಾಪರ್ ದಿವ್ಯಾ ವಸಂತ. ಏನದ್ರ ಬಗ್ಗೆ ಅನುಮಾನ ಪಡೋದು ಬೇಡ. ಅಂತಹ ಸಿಹಿ ಸುದ್ದಿ ಕೊಟ್ಟಂತಹ ಒಳ್ಳೆ ರ್ಯಾಪರ್ ಏನ್ಲೇ ನಿಮ್ಮ ಅವನ್ ದಿವ್ಯಾ ವಸಂತ ಈಗ ಎಸ್ಕೇಪ್. ಕಾರಣ ಏನು ಅಂತಂದ್ರೆ honey trap, Divya Vasantha honey trap ಮತ್ತೆ ಬ್ಲಾಕ್ ಮೇಲ್. ಅದ್ಯಾವುದೋ ರಾಜ್ ನ್ಯೂಸ್ನ ಪಾಪ ಒಳ್ಳೆ ಗಂಭೀರ್ಯದಿಂದ ಕೆಲಸ ಮಾಡ್ತಿದ್ರು ರಾಜ್ ನ್ಯೂಸ್ನವರು. ಅಲ್ಲಿ ಎಂತೆಂಥ ಒಳ್ಳೆಯವರು ಇದ್ರು, ಹಮೀದ್ ಪಾಳ್ಯ ಅಂತವ್ರು, ಮಂಜುಳಾ ಮಾಸ್ತಿಕಟ್ಟೆ ಅಂತವ್ರು, ಆ ಗ್ರೇಟ್ ಅಂತಂಥವ್ರು ಕೆಲಸ ಮಾಡಿದಂತಹ ಒಂದು ಗೌರವಾನ್ವಿತವಾದಂತಹ ಸುದ್ದಿ ಸಂಸ್ಥೆ ರಾಜ್ ನ್ಯೂಸ್ ಆಗಿದೆ. ನಾವೆಲ್ಲರೂ ಅಲ್ಲಿ ಬಹಳ ಗೌರವದಿಂದ ಹೋಗಿ ಬರ್ತಾ ಇದ್ವಿ. ಅವರು ಸುದ್ ಸುಳ್ಳು ಸುದ್ದಿಗಳನ್ನ ಹರಡುವಂಥದ್ದು ಮತ್ತೆ ಜನರ ಬಗ್ಗೆ ಏನೋ ಭ್ರಮೆ ಮೂಡಿಸೋದು ಇದೇನು ಮಾಡ್ತಿರ್ಲಿಲ್ಲ. ನೋಡಿ, ಇವಾಗ ಅಂತ ಜಾಗಕ್ಕೆ ಎಂತೆಂಥ ಬೇವರ್ಸಿಗಳು ಬಂದು ವಕ್ರಿಸ್ಕೊಂಡವ್ರೆ. ಅವನ ಯಾರೋ ಸಿ ಇ ಅಂತೆ ಒಬ್ಬ ಸ್ಪಾದ ಮಾಲೀಕನಿಗೆ ಫೋನ್ ಮಾಡಿ ಎದುರಿಸ್ತಾನೆ. ಏನಂತ ಎದುರಿಸ್ತಾನೆ ಕೇಳಿಸ್ಕೊಂಬಿಡಿ.
ಏನಾಯ್ತು?
ಸರ್ ಅದೇ ಮಾತಾಡ್ತಾ ಇದೀನಿ ಸರ್, ಅಷ್ಟೊಂದಾದ್ರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ ಹದಿನೈದು ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ರೆ.
ಹಾ, ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು.
ನಾನು ತೋರ್ ನಾನು ತೋರಿಸ್ತೀನಿ ಸರ್ ಬಿಲ್.
ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ. ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನ್ ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು
ಇಲ್ಲ, ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು.
ಒಂದರಲ್ಲಿದ್ದೀನಿ.
ಹಾ, ಯಾರು ಕೂಡ ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ.
ಆದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
ಎಂಟ್ ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
ಎಂಟು ಲಕ್ಷನಾ ಸರ್?
ಬರೀ ನಮ್ ಚಾನಲ್ ನೋಡಲ್ಲ, ಎಲ್ಲಾ ಚಾನಲ್ ನೋಡ್ತದೆ.
ಸರ್ ಎಂಟು ಲಕ್ಷ ಅಂದರೆ ನಾನು.
ನೋಡಿದ್ರ ಸ್ನೇಹಿತರೆ, ಎಂಟು ಲಕ್ಷ ಕೊಟ್ರೆ ಬಿಡ್ತಂತೆ. ಏನ್ ಇವರ ಅಪ್ಪಂದು ದುಡ್ಡು, ಇವರ ಅಪ್ಪ ಇವರ ಅವ್ವ ಹೋಗಿ ಗಲೆ ಏನೋ ಗದ್ದೆಯಲ್ಲಿ ಪಿಕಾಸಿ ತಗೊಂಡು ಗಾರೆ ತಗೊಂಡೆಲ್ಲ ಅಗದು ಬೆವರು ನೀರು ಸುರಿಸಿ ಸಂಪಾದನೆ ಮಾಡಿ ಈ ನನ್ನ ಮಕ್ಳಿಗೆ ತಂದು ಕೊಟ್ಟಿದ್ರು. ಎಂಟು ಲಕ್ಷ ಕೊಡ್ಬೇಕಂತೆ. ಆಮೇಲೆ ಅವ್ನು ಹೇಳ್ತಾನೆ, ಏನೋ ಇವ್ರ ಅಪ್ಪನ ಮನೆ ಸೊತ್ತು ಅವನು ಕೊಟ್ಟವನೇ, ಬಡ್ಡಿ ಕಟ್ಸ್ಕೊಂತಾವನೆ ನಂಗೆ. ಏಯ್ ಇದಕ್ಕೆಲ್ಲ ಏನ ಅದು ಏನ್ ಮಾತಾಡ್ಸೋದು, ಏನೋ ಏನೋ ಅಂತ, ಏನೋ ಏನು ಇವನು ಇನ್ಸ್ಪೆಕ್ಟ್ರು, ಇವನು ಇದು ಸರ್ವಾಧಿಕಾರಿ ಇವನು, ಇವರ ಅಪ್ಪಂದದು ಏರಿಯಾ. ಅಲ್ಲೊಂದು ಸ್ಪಾ ಇಟ್ಟಿದ್ದಾನಂತೆ. ಅವನಿಗೆ ಕೇಳೋದು, ಏನೋ ಏನೋ ಹದಿನೈದು ಲಕ್ಷ ಹೇಳಿದ್ನಲ್ಲೋ, ಈಗ ಏನಾರು ಕೊಡ್ಲಿಲ್ಲ ಅಂತಂದ್ರೆ ಸುದ್ದಿ ಬ್ಲಾಸ್ಟ್ ಆಗ್ತದೆ. ಅದು ನಮ್ಮ ಟಿವಿಲಿ ಮಾತ್ರ ಅಲ್ಲ, ಎಲ್ಲಾ ಮೀಡಿಯಾಗಳಲ್ಲೂ. ಅಂದ್ರೆ ಎಲ್ಲಾ ಮೀಡಿಯಾಗಳು ಕೂಡ ಇವನ್ ಕಂಟ್ರೋಲ್ ಇದೆ. ಬಹುಶಃ ಆ ಥರದ್ದು ಒಂದು ನೆಟ್ವರ್ಕ್ ಇರಬೇಕು. ಇವರೆಲ್ಲ ಸೇರ್ಕೊಂಡೆಲ್ಲ ವಸೂಲಿ ಮಾಡಿ ಎಲ್ಲ ಹಂಚ್ಕೊಳ್ತಾರದು. ಇವ್ನು ಏನೋ ಗೊತ್ತಿರಬೇಕು. ಇವ್ನು ಹಿಡಿದು ಕುಂಡಿ ಮೇಲೆ ನಾಲ್ಕು ಒದ್ರೆ ಮಾತ್ರ ಇವ್ನ ಮಗ ಬಾಯ್ ಬಿಟ್ಟು ನೋಡ್ದಾ. ಯಾರಾದ್ರೂ ಏನಾದ್ರೂ ಅಮಾಯಕರು ಒಂದ್ ಸಣ್ಣ ತಪ್ಪು ಮಾಡಿದ್ರೆ ಝೂಮ್ ಹಾಕೋದು, ಝೂಮ್ ಹಾಕೋದು, ಝೂಮ್ ಹಾಕೋದು, ಹಾಕೊಂಡ್ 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 ಹಿಡಿತಿದ್ರಲ್ಲ, ಈಗ ನಿಮ್ಗಾಗ್ತಾವ್ರೆ. ಹಾಕ್ಸ್ಕೊಳ್ ಬರ್ರ ಬರ್ರ ಹಾಕ್ಸ್ಕೊಳ್. ಆ ಒಂದು ನಾಲ್ಕು ಜನ ಸೇರ್ಕೊಂಡು ದಿವ್ಯಾ ವಸಂತ ಅಂತೆ, ಅವ್ನ ತಮ್ಮ ಅಂತೆ, ಇನ್ಯಾರ ವೆಂಕಟೇಶ ಅಂತೆ, ಇನ್ಯಾವನೋ ಅಂತೆ, ಎಲ್ಲ ಸೇರ್ಕೊಂಡು ಹಾ ಏನೋ ಹನಿ ಟ್ರ್ಯಾಪ್, ದುಡ್ಡಿರುವಂತಹ ಡಾಕ್ಟರ್ಗಳಿಗೆ ಹೆಣ್ಣು ಮಕ್ಕಳ ಆಮಿಷವನ್ನ ಒಡ್ಡಿ ಹನಿ ಟ್ರ್ಯಾಪ್ ಮಾಡಿಕೊಂಡು ದುಡ್ಡು ವಸೂಲಿ ಮಾಡೋದು. ನೂರಾರು ಕೋಟಿ ಮಾಡ್ಬಿಟ್ಟವ್ರಂತೆ, ಗೊತ್ತಿಲ್ಲಪ್ಪ ನನಗೇನೋ. ನೂರಾರು ಕೋಟಿ ಮಾಡೋಕ್ಕಾಗಲ್ಲ ಬಹುಶಃ. ನೂರಾರು ಕೋಟಿ ಮಾಡಿದ್ರೆ ಅವರು ಬಹುಶಃ ಇನ್ನೊಂದು ಇದೇ ಥರದ್ದು ಏನೋ ಪಿಂಪ್ ಥರದ್ದು ಮೀಡಿಯಾ ಕಟ್ಕೊಂಡು ಅವರು ಮಾಡ್ಬೋದಿತ್ತೇನೋ ಇನ್ನೊಂದಷ್ಟು. ಯಾಕಂದ್ರೆ ಆ ಬುದ್ಧಿ ಕಲ್ತವ್ರು ಮಾಡ್ಬೋದಿತ್ತು ಬಹುಶಃ. ಅಷ್ಟು ಮಾಡಿರೋಕ್ಕಿಲ್ಲ, ಒಂದಷ್ಟು ಲಕ್ಷಗಟ್ಟಲೆ ದುಡ್ಡಂತೂ ಮಾಡಿರ್ಬಹುದೇನೋ, ಅದು ನನಗೂ. ಅದು ಮಾಡಿಲ್ದೆ ಸುಮ್ ಸುಮ್ಮನೆ ಅವ್ರ ಮೇಲೆ ಆರೋಪ. ಪಾಪ ಒಳ್ಳೆ ಮಕ್ಳು ಇವರೆಲ್ಲ. ಪಾಪ ರಾತ್ರಿ ಕತ್ಲಾದ್ರೆ ಎಲ್ಲಿದ್ರು ಕೂಡ ಮನೆಗೆ ಬಂದ್ಬಿಡ್ತಾರೆ. ಆಮೇಲೆ ಯಾರಿಗೂ ತೊಂದರೆ ಕೊಡಲ್ಲ, ಯಾರಿಗೂ ಏನು ಅನ್ನಲ್ಲ, ಹೇಳಲೇ ನಿಮ್ಮ ಅಂತ ಯಾರಿಗೂ ಭಯಲ್ಲ ಅಂತ ಒಳ್ಳೆ ಮಕ್ಕಳು. ಏನು ಮಾಡದೆ ಇರ್ಬೋದೇನೋ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಆದ್ರೆ ನಾನೀಗ ಮುಖ್ಯವಾದ ವಿಷಯಕ್ಕೆ ಬರ್ತಾ ಇರೋದೇನಂತಂದ್ರೆ, ಶೆಟ್ರನ್ ಮಾತ್ರ ಕುಂಟೆಬಿಲ್ಲೆ ಆಡಕ್ಕೆ ಕರೀಲಿಲ್ಲ. ಟೈ ಅಂತ ಇವನು ಬಿ ಪಿ ಇಲ್ಲಿರೋ ಬಿ ಪಿನ ಇಲ್ಲಿಗೆ ಏರ್ಸ್ಕತ್ತಾನಲ್ಲ ಅಜಿತ್. ಆಮೇಲೆ ಆ ಚಿಪ್ಪಿದೆ ಚಿಪ್ಪಿದೆ ಅಂತಾನಲ್ಲ ರಂಗಣ್ಣ, ಅವ್ರನ್ನೆಲ್ಲ ಇವಾಗ ಎಳಕಣ ನಾವು ಸ್ವಲ್ಪ ಕುಂಟೆಬಿಲ್ಲೆ ಆಡಕ್ಕೆ ಅಂತ. ಏನ್ರಲ್ಲ, ಯಾಕೆ ಏನ್ರಲ್ಲ ಅಂತೀನಿ ಅಂದ್ರೆ, ನೀವು ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಲ್ರು, ನೀವು ಯಾರಿಗೂ ಮರ್ಯಾದೆ ಕೊಟ್ಟು ಮಾತಾಡಲ್ಲ. ತಾನೇ ಹೇಳ್ತೀನಿ, ನೀವು ಗೌರವದಿಂದ ಮರ್ಯಾದೆ ಕೊಟ್ಟು ವಿಷಯ ಏನೇ ಇದ್ರು ಸುದ್ದಿಯನ್ನ ಸುದ್ದಿಯಾಗಿ ನಿರೂಪಿಸಿದ್ರೆ, ಸುದ್ದಿಯನ್ನ ಸುದ್ದಿಯಾಗಿ ಬಿತ್ತರ ಮಾಡಿದ್ದಿದ್ರೆ, ನಿಮ್ಮ ಸ್ಥಾನಮಾನದ ಅಂದ್ರೆ ಸಂಪಾದಕ ಸ್ಥಾನಮಾನ ಅಥವಾ ಒಂದು ಒಂದು ಮೀಡಿಯಾದ ಚೀಫ್ ಹೆಡ್ ಆ ಸ್ಥಾನಮಾನವನ್ನು ನೀವು ಉಳಿಸ್ಕೊಂಡಿದ್ರೆ ನಿಮಗೂ ನಾನು ಗೌರವ ಕೊಡ್ತಾ ಇದ್ದೆ. ನೀವು ಅದಕ್ಕೆ ಲಾಯಕಲ್ಲ, ಲಾಯಕೆ ಅಲ್ಲ ಕಂಡ್ರಲ್ಲೇ ಬೇವರ್ಸಿಗಳ ನೀವು. ಏನೋ ಒಬ್ಬ ಸಿಕ್ಕಾಕೊಂಡ್ಬಿಟ್ರೆ ಹಾಕೊಂಡ್ ಜಡಿತೀರಲ್ಲ. ಈಗ ನಿಮ್ದೇ ತರದ ಒಂದು ಮಾಧ್ಯಮದ ಒಂದು ಟೀಮ್ ದಿವ್ಯಾವಸಂತ, ಎಲ್ಲರೂ ದಿವ್ಯಾವಸಂತನ್ ಮಾತ್ರ ಸ್ಕೋಪ್ ಮಾಡ್ತಾವ್ರೆ. ದಿವ್ಯಾವಸಂತ ದಿವ್ಯಾವಸಂತ ಅಂತ ಈ ಈ ಟೀಮ್ ನಲ್ಲಿ ಇನ್ನೂ ಯಾರು ಇದಾರಲ್ಲ ಅವ್ರನ್ನೆಲ್ಲ ಬಿಟ್ಬಿಟ್ಟವ್ರೆ. ಯಾಕೆ ಅಂತಂದ್ರೆ ಹೇಳಿ, ಆ ಹೆಣ್ಮಗಳು ಸಿಕ್ಬಿಟ್ಟವಳೆ, ಮತ್ತೆ ಅವಳು ಸಿಹಿ ಸುದ್ದಿ ಎಸ್ದವಳು, ಅವಳು ಇಟ್ಕೊಂಡೆ ಟಿ ಆರ್ ಪಿ ಬರ್ತದೆ ಅನ್ನೋ ತರದಲ್ಲಿ ಮಾಡ್ತಾ ಇದ್ರೆ. ನಾವು ಅದೆಲ್ಲ ಹೇಳ್ತಾ ಇರೋದು. ಇವರು ಅಮಾಯಕರು ಒಂದ್ ಚೂರ್ ಏನಾದ್ರು ಸಿಕ್ಕಾಕೊಂಬಿಟ್ರೆ ಹಾಕೊಂಡ್ ರುಬ್ತಾರಲ್ಲ ಎಲ್ಲ ಅಜಿತು, ಓ ರಂಗಣ ಮಂಗಣ. ಈಗ ಈ ವಿಚಾರದಲ್ಲಿ ಯಾಕ್ರಲ್ಲ ಮಾತಾಡ್ತಾ ಇಲ್ಲ? ಏನಾಗೋದು ನಿಮ್ ಬಾಯಿಗೆ? ರೋಗ ಬಂದದೇನೋ, ನಾಲ್ಗೆ ಎಲ್ಲ ಬಿದೋಗೋದೇನ್ರೋ ನಿಮ್ಗೆ? ಯಾಕೋ ಮಾತಾಡ್ತಿಲ್ಲ ನೀವು ಇವಾಗ? ಈ ತರದೊಂದು ಹಗರಣ ಆಗಿದೆ. ಮಾಧ್ಯಮದ ಬೇವರ್ಸಿಗಳು ರೋಲ್ ಕಾಲ್ ಮಾಡಕ್ ಹೋಗಿದ್ದಾರೆ, ಮಾಧ್ಯಮದ ಬಿಕನಾಸಿಗಳು ಹನಿ ಟ್ರ್ಯಾಪ್ ಮಾಡಕ್ ಹೋಗಿದ್ದಾರೆ. ನಾವು ಮಾಧ್ಯಮದವರಾಗಿ ತಲೆ ತಗ್ಗಿಸ್ತಾ ಇದ್ಗಳೋ ಅಂತ ಅಳ್ರು. ನಾವು ಮಾಧ್ಯಮದವರಾಗಿ ಒಂದು ಮಾಧ್ಯಮ ಕ್ಷೇತ್ರದವ್ರು ಹಿಂಗ್ ಮಾಡ್ಬಿಟ್ರಲ್ಲ ಅಂತ ನಮಗೆ ನಾಚಿಕೆ ಆಗ್ತಾ ಇದೆ, ಅಳ್ರು.
ಏನೇನೂ ಸಂಬಂಧ ಇಲ್ಲದೆ ಇರುವಂತ ಪವಿತ್ರ ಗೌಡನ ತಮ್ಮನ್ನ ಹಿಡ್ಕೊಂಡು ನೀವು ಜಂಜಾಟ ಆಡ್ದೋರು ಈಗ ನಿಮ್ಮದೇ ಮಾಧ್ಯಮದ ಸಂಬಂಧ ಇರೋರು ಈ ಆರೋಪದಲ್ಲಿ ಸಿಕ್ಕಿದ್ದಾರೆ. ಕುಂಟೆಬಿಲ್ಲೆ ಆಡ್ರು ಆಗಲ್ವೇನ್ರು, ತಾಕತ್ತಿಲ್ವೇನ್ರು? ನಾವು ಎಷ್ಟು ಸ್ಟ್ಯಾಂಡರ್ಡ್ ಆಗಿ ಮಾತಾಡ್ಬೋದು ನಿಮ್ಮಂತ ತಲೆ ತಿರುಕರಿಗೆ ನೋಡಿ ಹಿಂಗೆ ವ್ಯಂಗ್ಯವಾಗಿ ಚೇಷ್ಟೆ ಮಾಡ್ತಾ ಕೂಡ ಮಾತಾಡ್ಬೇಕು. ನಿಮಗೆ ಗೌರವ ಕೊಟ್ಟು ಇದು ತುಂಬಾ ಸ್ಟ್ಯಾಂಡರ್ಡ್ ಆಗಿ ಮಾತಾಡುವಂಥ ವಿಚಾರ ಏನಲ್ಲ. ಏನ್ರಲ್ಲ, ಮಾನ ಮರ್ಯಾದೆ ಬಿಟ್ಟು ತಿನ್ನೋದಿಷ್ಟು ಅನ್ನಕ್ಕೆ ಹೋಗಿ ಯಾವೊಂದೋ ಕಾಸಿಗೆ ಹೋಗಿ ಬಾಯಿ ಹಾಕಿ ಅಲ್ಲಿ ಏನೋ ಹನಿ ಟ್ರ್ಯಾಪ್ ಅಂತ. ಹನಿ ಟ್ರ್ಯಾಪ್ ಅಂದ್ರೆ ಏನು ಹೇಳು? ತಲೆ ಇಡೋದು ಅಂತ. ಯಾವ್ದೋ ಹೆಣ್ಮಗಳನ್ನ ಯಾರ ಹತ್ರನೋ ಕಳಿಸೋದು, ಅದನ್ನ ವಿಡಿಯೋ ಮಾಡ್ಕೊಂಡ್ಬಿಡೋದು, ಅಥವಾ ಅವ್ರ ವಾಯ್ಸ್ ರೆಕಾರ್ಡ್ ಇಟ್ಕೊಂಡ್ಬಿಡೋದು, ಅಥವಾ ಮತ್ತೇನೋ ಅವ್ರದ್ದು ಯಾವುದೋ ಈ ಹೆಣ್ಮಗಳ ಜೊತೆ ಅವ್ನು ಯಾರ್ದೋ ಡಾಕ್ಟ್ರೋ ಇಂಜಿನಿಯರೋ, ಅವ್ನು ಯಾವ ಕೆಲ್ಸಕ್ಕೆ ಬರ್ದು ನನ್ನ ಮಗ, ಮನೇಲಿ ಹೆಣ್ಮಕ್ಳು ಇರ್ಲಿಲ್ಲ ಅವನಿಗೆ, ಈ ಇಂಥವು ಯಾಕೆ ಬೇಕಿತ್ತು, ಇಂಥವ್ರ ಜೊತೆಗೆ ಇಟ್ಕೊಂಡ್ಬಿಟ್ಟು ಅದನ್ನ ನೀವು ರೆಕಾರ್ಡ್ ಮಾಡ್ಕೊಂಡು ಅದನ್ನ ತೋರಿಸಿ ದುಡ್ಡು ಮಾಡೋದು ಒಂದೇ, ತಲೆ ಹೆಡ್ತನ ಅಂದ್ರೆ ಪಿಂಪ್ತನ ಮಾಡೋದು ಒಂದೇ, ಎರಡೂ ಒಂದೇನೆ. Honey trap is nothing but ತಲೆ ಹೆಡ್ತನ. ನೀವು ಹನಿ ಟ್ರ್ಯಾಪ್ ಅಂತ ಯಾಕೆ ಅದಕ್ಕೆ ಸುಂದರವಾದ ಹೆಸರು ಕೊಡ್ತಾರೆ? ಹನಿ ಟ್ರ್ಯಾಪ್ ಅಲ್ಲ, ತಲೆ ಹೆಡ್ತನ, ಪಿಂಪ್ತನ ಹೇಳ್ಬಿಡಿ. ಪಿಂಪ್ತನ ಮಾಡೋದು ಹೋಗಿ ಸಿಕ್ಕಿ ಬಿದ್ದಂತಹ ಮಾಧ್ಯಮದ ಮುಖೇಡಿಗಳು, ತಲೆ ಹೆಡತನ ಮಾಡಲು ಹೋಗಿ ಸಿಕ್ಕಿ ಬಿದ್ದಂತಹ ಮಾಧ್ಯಮದ ಮುಖೇಡಿಗಳು. ಹೇಳ್ರು, ಅನೌನ್ಸ್ ಮಾಡ್ರು. ಏ ಅಜಯ್ ಜೋರ ಕಿರ್ಚ್ಕೋಬೇಕು. ಈಗ ಶುರುವಾಯ್ತಾ ಇದೆ ನೋಡಿ ನ್ಯೂಸ್ ಸುದ್ದಿ, ಇಡೀ ರಾಜ್ಯಕ್ಕೆ ಸುದ್ದಿ, ಸಿಹಿ ಸುದ್ದಿಯನ್ನು ಅನ್ಸಂತಹ ದಿವ್ಯ ವಸಂತ ಒಂದು ಟೀಮ್ ಅರೆಸ್ಟ್. ಜೋರಾಗಿ ಮಾತಾಡ, ತಾಕತ್ತಿಲ್ವೇನ? ನರ ಕಿತ್ತಾಕಬೇಕು ಕೆಳಗಿಂದ ಮ್ಯಾಲವರೆಗೂ. ಆಗಲ್ಲ ನಿನ್ ಕೈನಲ್ಲಿ, ಯಾಕೆ ನಾಚಿಕೆಟ್ಟು. ರಂಗಣ ಮಂಗಣ ನೀನ್ ಮಾತಾಡ್ತೀಯ ಯಾವಾಗ್ಲೇ, ಹಾಕ್ಬಿಡ್ಬೇಕು ಕಾಪಾಳಕ್ಕೆ, ಗುದ್ಬಿಡ್ಬೇಕು ಮಖಕ್ಕೆ ಅಂತೀಯಲ್ಲೋ ಯಪ್ಪ, ಏನ್ ರಂಗಣ್ಣೋ ನೀನು. ಈಗ ಮಾತಾಡು. ನಮ್ಮ ಮಾಧ್ಯಮದ ಸ್ನೇಹಿತರು. ಆಮೇಲೆ Public ಟಿವಿ ಮೇಲೆ ಇದೇ ರೀತಿ ಒಂದು ಆರೋಪ ಬಂದಿತ್ತು ಹಿಂದೆ. Public ಟಿವಿಯ ಒಬ್ಬ ವರದಿಗಾರ ಯಾರ ಹತ್ರ ಐವತ್ತು ಲಕ್ಷ ವಸೂಲಿ ಮಾಡಕ್ ಹೋಗಿ ಸಿಕ್ಬಿಟ್ಟಿದ್ದ. ಆವಾಗ ನನಗೂ ಅವನಿಗೂ ಸಂಬಂಧ ಇಲ್ಲ, ನಮ್ಮ ಮಾಧ್ಯಮಕ್ಕೂ ಅವನಿಗೂ ಸಂಬಂಧ ಇಲ್ಲ ಅಂತ ರಂಗಣ್ಣ ಹಂಗೆ ಟುಳುಕ್ ಅಂತ ಎಗರ್ಕ ಸಿಗಾಕೊಂಡು ಈ ಕುಂಟೆಬೆಲೆ ಶೆಟ್ರು ಮಾತಾಡ್ತಾ. ಏನ್ ಕರ್ಮನ್ರೋ ನಿಮ್ದೆಲ್ಲ. ಒಂದೇ ಒಂದು ಮಾಧ್ಯಮ ಯಾವ್ದೋ ಮಾತಾಡ್ತಾ ಇದೆ, ಹ್ಯಾಟ್ಸ್ ಆಫ್, ಅದು ನ್ಯೂಸ್ ಏಟೀನ್ ಏನೋ ಇರಬೇಕು, thanks, ನೀವು ಮಾತಾಡ್ತಿದ್ರೆ ಓಕೆ. ಸೊ ಈಗ ಮಾಧ್ಯಮಗಳು ಸ್ವಲ್ಪ ಬುದ್ಧಿ ಕಲೀರಿ, ವಿಚಾರ ಏನು ಅಂತ. ಈಗ ಬೇಕಾದ್ರೆ ನೀವು ನುಡ್ಸ್ಕೋಬಹುದು, ಏನಂತ ಹೇಳಿ, ಆರೋಪ ಪ್ರೂವ್ ಆಗಿಲ್ಲ ರೀ, ನಾವು ಆರೋಪ ಪ್ರೂವ್ ಆದ್ಮೇಲೆ ಖಂಡಿತವಾಗ್ಲೂ ತೋರಿಸ್ತೀವಿ ಅಂತ. ಹಂಗಾರೆ ಉಳ್ದಿದ್ದಲ್ಲ ಉಳ್ದಿದ್ದಲ್ಲ ಆರೋಪ ಪ್ರೂವ್ ಆಗೋದಕ್ಕೆ ಮುಂಚೆನೆ ನಾಯಿಗಳ ತರ ಹೂ ಅಂತ ಉಳಿಡ್ತಾ ಇದ್ದೀರಲ್ಲ, ಅವಾಗ ಯಾರು ನಿಮ್ಮ ಅಪ್ತಿರ್ ಕೊಟ್ಟಿದ್ರ ಇದು ಪ್ರೂಫು, ಜಡ್ಜ್ಮೆಂಟು, ಅಥವಾ ಆರೋಪ ಪ್ರೂಫ್ ಆಗೋಯ್ತು ಅಂತ. ಬೆಳಿಗ್ಗೆಯಿಂದ ಟಿವಿ ನೋಡ್ತಾ ಇದ್ದೀನಿ, ನೋಡ್ಬೇಕು, ಯಾಕಂದ್ರೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕಲ್ಲ, ಆ ಕಾರಣಕ್ಕೆ ನಿಮ್ಗೆಲ್ಲ ಹೇಳ್ತೀನಿ, ಬೇರೆಯವ್ರಿಗೆಲ್ಲ ನೋಡ್ಬೇಡ್ರಿ, ಈ ನಮ್ಮ ಮಕ್ಳು ಹೊರ ತರ ನೋಡ್ಬೇಡ್ರಿ. ಏನು ಆ, ಪವಿತ್ರ ಗೌಡ ದರ್ಶನ್ ಮೇಲೆ ಮುನ್ಸ್ಕೊಂಬಿಟ್ಟವ್ರಂತೆ. ದರ್ಶನ್ ಪವಿತ್ರ ಗೌಡನ ಮುನ್ಸ್ಕೊಂಡಿದ್ರೆ ಅದನ್ನ ಸಮಾಧಾನ ಮಾಡಕ್ಕೆ ಲಕ್ಷ ಗಟ್ಲೆ ಕೋಟಿಗಟ್ಲೆ ಗಿಫ್ಟ್ ಕೊಡ್ಬೇಕಂತೆ. ಈಗ ಪವಿತ್ರ ಗೌಡ ದರ್ಶನ್ ಅನ್ನ ಮಾತಾಡ್ಸೋದಕ್ಕೆ ಹರಸಾಹಸ ಮಾಡ್ತಾ ಇದಾರಂತೆ. ಅಲ್ಲ ಕಂಡ್ರಲ್ಲ, ಅವರಿಬ್ಬರು ಜೈಲಲ್ಲಿ ಅವ್ರೆ. ಆ ಲೇಡಿ ಏನು ಹೆಣ್ಮಕ್ಳನ್ನ ಕೂಡ ಹಾಕುವಂತ ಸೆಲ್ಲೇ ಒಂದು ಕಡೆ ಇದೆ, ಗಂಡ್ ಮಕ್ಳನ್ನ ಕೂಡ ಹಾಕುವಂತ ಸೆಲ್ಲೇ ಇನ್ನೊಂದು ಕಡೆ ಇದೆ. ಅದ್ ಹೆಂಗಲ್ಲ ಇವರಿಬ್ರು ಒಬ್ರಿಗೊಬ್ರು ಮುನ್ಸ್ಕೊಂಬಿಟ್ಟವ್ರೆ ಅಂತ ಒಬ್ರಿಗೊಬ್ರು ಗೊತ್ತಾಗ್ಬಿಡ್ತು. ವಿಡಿಯೋ ಕಾಲ್ ಮಾಡ್ಸಿದ್ರ ನೀವಿಬ್ರು, ಅಥವಾ ನೀವೇನಾದ್ರು ದೀಪ ಇಡೋ ಕೆಲಸ ಮಾಡ್ತಾ ಇದೀರಾ? ಏನ್ ಲೇ ಅಯೋಗ್ಯ, ಹೆಂಗ್ ಗೊತ್ತಾಗ್ಬಿಡ್ತದೆ ನಿಮ್ಗೆ? ಅವ್ರು ಮುನ್ಸ್ಕೊಂಬಿಟ್ಟವ್ರಂತೆ, ಇವ್ರು ಮುನ್ಸ್ಕೊಂಬಿಟ್ಟವ್ರಂತೆ, ಇವರು ಅದ್ ಯಾರೋ ಫ್ರೆಂಡ್ಗೆ, ಯಾರೋ ಪವಿತ್ರ ಗೌಡ ಯಾರೋ ಫ್ರೆಂಡ್ಗೆ ಹೇಳ್ ಕಳ್ಸದಂತೆ, ಆ ಪವಿತ್ರ ಗೌಡ ಒಂದು ಫ್ರೆಂಡ್ ಬಂದು ದರ್ಶನ್ಗೆ ಮಾತಾಡದಂತೆ, ದರ್ಶನ್ ಅವ್ರಿಗೆ ಬೈದ್ ಕಳ್ಸ್ಬಿಟ್ರಂತೆ. ಏನು ಸೀರೀಸ್ ಆಫ್ ನ್ಯೂಸ್ ಹೆಂಗೆಲ್ಲ ಕಲೆಕ್ಟ್ ಮಾಡ್ತೀರಾ ನೀವು ಜೈಲೊಳಗಡೆ? ಜೈಲೊಳಗಡೆ ಯಾರು ಕಳ್ಳರ್ ಮಾಡ್ಕೊಂಡಿದ್ದೀರಲ್ಲ ನೀವು. ಇರ್ಲಿ ಬಿಡಿ, ಆ ವಿಷಯ ಮತ್ತೆ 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 ಮಾತಾಡ್ತೀನಿ.
ಈಗ ನೋಡಪ್ಪ, ನಾನು ದಿವ್ಯಾ ವಸಂತ ಒಬ್ಬಳನ್ನ ನಾನು ಟಾರ್ಗೆಟ್ ಮಾಡಲ್ಲ, ಇಡೀ ಟೀಮ್ ಅಂದ್ರೆ ಮಾಧ್ಯಮದ ಹೆಸರನ್ನ ಹೇಳ್ಕೊಂಡು, ಮಾಧ್ಯಮದಲ್ಲಿ ನಾವಿದ್ದೀವಿ ಅಂತ ಹೇಳ್ಕೊಂಡು ಮಾಧ್ಯಮದಲ್ಲಿ ಈ ರೀತಿಯಾದಂತಹ ಪಿಂಪ್ ಕೆಲಸ ಮಾಡಿದ್ದಾರೆ. ಹನಿ ಟ್ರಾಪ್ ಅಲ್ಲ, ಅದು ಪಿಂಪ್ ಕೆಲಸ ಮಾಡಿದ್ದಾರೆ. ಮತ್ತೆ ಒಂದು ಸ್ಪಾ, ಹಲವಾರು ಸ್ಪಾಗಳಲ್ಲಿ ನೀವು ಇಲ್ಲಿ ವೇಶ್ಯಾವಾಟಿಕೆ ನಡೀತೀರಾ, ನಿಮ್ದು ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ, ನಿಮ್ದು ಪಬ್ಲಿಷ್ ಮಾಡ್ಬಿಡ್ತೀವಿ. ರೇ ಅಲ್ಲಿ ನಡೀತಾ ಇದ್ರೆ ಪಬ್ಲಿಷ್ ಮಾಡ್ಬಿಡ್ರೋ, ಯಾವನ್ ಬೇಡ ಅಂತ. ಆದ್ರೆ ಮಾಡ್ಲಿಲ್ಲ ನೀವು. ಯಾರೋ ವೇಶ್ಯಾವಾಟಿಕೆ ನಡೆಸ್ತಾ ಇದ್ರೆ ಅದನ್ನ ನೀವು ನಿಮ್ಮ ಲಾಭಕ್ಕೆ ಉಪಯೋಗಿಸ್ಕೊಂಡು ದುಡ್ಡು ಮಾಡ್ತಾ ಇದ್ದೀರಿ ಅಂದ್ರೆ ಆ ವೇಶ್ಯಾವಾಟಿಕೆ ಜಾಲದಲ್ಲಿ ನೀವು ಕೂಡ ಪಾಲ್ದಾರರು, ಅಂದ್ರೆ ನೀವು ಕೂಡ ತಲೆ ಹೆಡ್ಕರು. ಮತ್ತೆ ನೀವು ಬೇರೆಯವ್ರ ವಿಚಾರ ಮಾತ್ರ ಪ್ರಚಾರ ಮಾಡ್ತೀರಿ, ನಿಮ್ಮ ಮಾಧ್ಯಮದ ಬೇವರ್ಸಿಗಳು ಇಂಥ ಬಿಕ್ನಾಸಿ ಕೆಲಸ ಮಾಡಿದ್ರೆ ನೀವು ಅದ್ರ ಬಗ್ಗೆ ಮಾತೇ ಆಡಲ್ಲ ಅಂತಂದ್ರೆ ನೀವು ಕೂಡ one of the partner of that pimp business. ನಿಮಗೆ ಮಾನವೂ ಇಲ್ಲ, ಮರ್ಯಾದೆ ಇಲ್ಲ. ಥೂ, ಇವ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ, ಅಂದ್ರೆ ಮಾಧ್ಯಮದವರೇ ನಿಮ್ಮ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ. ಆದ್ರೆ ನಿಮ್ಮ ಮುಖವಾಡವನ್ನ ಕಳಚುವಂತಹ ಸಂದರ್ಭ ಇದಾಗಿತ್ತು. ಯಾಕೆ ಅಂತಂದ್ರೆ ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್, ಪಕ್ಷಪಾತ, ಪಕ್ಷಪಾತ ಡಬಲ್ ಸ್ಟ್ಯಾಂಡರ್ಡ್ ತುಂಬಾ ಸ್ಟ್ಯಾಂಡರ್ಡ್ ವರ್ಡ್ ಆಯ್ತು. ನಿಮ್ಮ ದಗಲ್ಬಾಜಿತನ, ಮತ್ತೆ ನೀವು ನಿಮ್ಮದೇ ಕ್ಷೇತ್ರದಲ್ಲಿರುವಂತಹ ಪಿಂಪ್ಗಳನ್ನಾದ್ರೂ ಕಾಪಾಡ್ಕೋತೀರಾ, ಆದ್ರೆ ಬೇರೆ ಯಾವುದೇ ಅಮಾಯಕರ ಮೇಲೆ ಮುಗಿ ಬೀಳ್ತೀರಾ ಅನ್ನುವಂತಹ ನಿಮ್ಮ ದರಿದ್ರ ಬುದ್ಧಿಯನ್ನು ತೋರಿಸಬೇಕಾಗಿತ್ತು. ಹಾಗಾಗಿ ಈ ಚರ್ಚೆಯನ್ನ ತಂದೆ. ಸ್ನೇಹಿತರೆ, ಈ ಮಾಧ್ಯಮದವರ ಬಿಕನಾಸಿ ಬುದ್ಧಿ, ಈ ಮಾಧ್ಯಮದವರ ಥರ್ಡ್ ರೇಟೆಡ್ ಬುದ್ಧಿ ಏನು ಅಂತ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಸಾಕ್ಷಿ ಸಮೇತ ಇಟ್ಟಿದ್ದೀನಿ, ದಾಖಲೆಗಳನ್ನು ಕೂಡ ತೋರಿಸಿದ್ದೀನಿ, ಮತ್ತೆ ಅವರ ಆಡಿಯೋ ಕೂಡ ಕೂಡ ಕೇಳಿಸಿದ್ದೀನಿ. ಹಾಗೆ ದಿವ್ಯಾ ವಸಂತಲ ಏನ್ಲೆ ನಿಮ್ಮ ಒಂದು ಹಾಡನ್ನು ಕೂಡ ಕೇಳಿಸಿದ್ದೀನಿ. ಅಂದ್ರೆ ಇವ್ರ ಯೋಗ್ಯತೆಗಳನ್ನ ನೀವೇ ತೀರ್ಮಾನ ಮಾಡಿ ಅಂತ ಹೇಳ್ತಾ ಈ ಚರ್ಚೆಯನ್ನ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.